Srikrishnarpanamasthu ವತಿಯಿಂದ ಎಲ್ಲ ವೀಕ್ಷಕರಿಗೂ ನಾಲ್ಕನೆಯ ಸಂಚಿಕೆಗೆ ಸ್ವಾಗತ. ಕಥೆಯ ಆರಂಭಕ್ಕೂ ಮುನ್ನ ಶ್ರೀ ಕೃಷ್ಣಾರ್ಪಣಮಸ್ತು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ಸ್ಟಾಗ್ರಾಮ್ನ ಕೂಡ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ.
ಬನ್ನಿ, ಕಥೆಯನ್ನಾರಂಭಿಸೋಣ.
ಒಂದಾದ ಮೇಲೊಂದರಂತೆ ದೇವಕಿ ಮತ್ತು ವಸುದೇವರ ಮಕ್ಕಳನ್ನು ಕಂಸನು ಕೊಲ್ಲುತ್ತಾ ಬರುತ್ತಾನೆ. ಕಂಸನ ಸ್ನೇಹಿತರು, ಬಂಧುಗಳು ಅವನ ಬಳಿಗೆ ಹೋಗಿ ಈ ಕೆಟ್ಟ ಕಾರ್ಯಗಳನ್ನೆಲ್ಲ
ನಿಲ್ಲಿಸಿಬಿಡುವಂತೆ ಕೇಳಿಕೊಳ್ಳುತ್ತಾರೆ. ಆದರೆ ಕಂಸನ ಸ್ನೇಹಿತರು ಹಾಗೂ ಬಂಧುಗಳು
ದಿನೇ ದಿನೇ ಕಂಸನ ಆರಾಧಕರಾಗಿ ಬಿಡುತ್ತಾರೆ. ಅಂದರೆ ಕಂಸನ ಗುಲಾಮರಾಗಿ ಬಿಡುತ್ತಾರೆ. ದೇವಕಿ ಮತ್ತು ವಸುದೇವರ ಮಕ್ಕಳನ್ನು ಕೊಂದ ನಂತರ
ಹಲವು ವರ್ಷಗಳು ಕಳೆದಂತೆ ಕೃಷ್ಣನು ಹುಟ್ಟುವ ಮುನ್ನವೇ ದೇವಕಿಗೆ ಎಲ್ಲಿಲ್ಲದಂತಹ ಸಂತೋಷ,
ಮತ್ತೊಂದೆಡೆ ತಡೆಯಲಾರದ ದುಃಖ. ದೇವಕಿಗೆ ತಡೆಯಲಾರದ ಸಂತೋಷವೇಕೆಂದರೆ ಶ್ರೀ ವಿಷ್ಣುವೇ ತನ್ನ ಗರ್ಭದಲ್ಲಿ ಜನಿಸುತ್ತಿರುವನೆಂದು ಹರ್ಷ. ಹಾಗೆಯೇ ಮಗುವು ಜನಿಸಿದ ಮರುಕ್ಷಣವೇ ಕಂಸನು ಆ ಮಗುವನ್ನು ಕೊಲ್ಲುವನೆಂದು ತಡೆಯಲಾರದ ಯಾತನೆ.
ದೇವೋತ್ತಮ ಪರಮಪುರುಷನನ್ನು ಗರ್ಭದಲ್ಲಿ ಧರಿಸಿದ್ದರಿಂದ ದೇವಕಿಗೆ ಎಲ್ಲಿಲ್ಲದಂತಹ ದಿವ್ಯ ಸೌಂದರ್ಯ. ಆ ದಿವ್ಯ ಸೌಂದರ್ಯವನ್ನು ಯಾರೂ ಕೂಡ ನೋಡುವಂತಿರಲಿಲ್ಲ.
ಆದರೂ ಕಂಸನು ತನ್ನ ತಂಗಿಯ ಅಲೌಕಿಕ ಸೌಂದರ್ಯವನ್ನು ಕಾಣುತ್ತಾನೆ. ದೇವೋತ್ತಮ ಪರಮಪುರುಷನು ದೇವಕಿಯ ಗರ್ಭದಲ್ಲಿ ಆಶ್ರಯ ಪಡೆದಿದ್ದಾನೆ ಎಂದು ನಿರ್ಣಯಿಸಿದನು.
ಈ ಹಿಂದೆ ಎಂದೂ ಕೂಡ ದೇವಕಿಗೆ ಇಂತಹ ಬೆರಗುಗೊಳಿಸುವ ಸೌಂದರ್ಯವಿರಲಿಲ್ಲ. ದೇವಕಿಯ ಗರ್ಭದಲ್ಲಿ ಆಶ್ಚರ್ಯಕರವಾದದ್ದು ಏನೋ ಇದೆ ಎನ್ನುವುದು ಕಂಸನಿಗೆ ಅರ್ಥವಾಯಿತು. ಜೊತೆಗೆ ಆತನಿಗೆ ಆತಂಕವೂ ಆಯಿತು. ದೇವೋತ್ತಮ ಪರಮಪುರುಷನು ಈಗ ದೇವಕಿಯ ಗರ್ಭದಲ್ಲಿದ್ದಾನೆ, ಮುಂದೆ ತನ್ನನ್ನು ಕೊಲ್ಲುತ್ತಾನೆ ಎಂದು ಕಂಸನಿಗೆ ತಿಳಿಯಿತು. ಕಂಸನು ಹೀಗೆ ಹಲವಾರು ರೀತಿ ಯೋಚಿಸಲು ಶುರು ಮಾಡುತ್ತಾನೆ.
ದೇವಕಿಯನ್ನು ಏನು ಮಾಡಬೇಕು? ನಿಶ್ಚಯವಾಗಿಯೂ ಅವಳ ಗರ್ಭದಲ್ಲಿ ವಿಷ್ಣು ಅಥವಾ ಕೃಷ್ಣನಿದ್ದಾನೆ. ಆದ್ದರಿಂದ ದೇವತೆಗಳ ಮಹತ್ಕಾರ್ಯವನ್ನು ಸಾಧಿಸಲು ಕೃಷ್ಣನು ಬಂದಿದ್ದಾನೆ ಎನ್ನುವುದು ಖಂಡಿತ. ನಾನು ಈಗಲೇ ದೇವಕಿಯನ್ನು ಕೊಂದರೂ ಆ ಮಹತ್ಕಾರ್ಯವನ್ನು ತಡೆಯಲಾಗುವುದಿಲ್ಲ. ವಿಷ್ಣುವಿನ ಸಂಕಲ್ಪವನ್ನು ವಿಫಲಗೊಳಿಸುವುದು ಯಾರಿಗೂ ಸಾಧ್ಯವಿಲ್ಲ
ಎಂದು ಕಂಸನಿಗೆ ತಿಳಿದಿತ್ತು. ಆದರೂ ನಾನು ಈಗ ದೇವಕಿಯನ್ನು ಕೊಂದರೆ ವಿಷ್ಣುವು ತನ್ನ ಪರಮ ಸಂಕಲ್ಪವನ್ನು ಮತ್ತಷ್ಟು ತೀವ್ರವಾಗಿ ಕಾರ್ಯರೂಪಕ್ಕೆ ತರುವನು. ದೇವಕಿಯನ್ನು ಈಗ ಕೊಲ್ಲುವುದು ತೀರಾ ಕೆಟ್ಟ ಕಾರ್ಯ. ಈಗ ನಾನು ದೇವಕಿಯನ್ನು ಕೊಂದರೆ ನನ್ನ ಕೀರ್ತಿಯೂ ಹಾಳಾಗುವುದು. ದೇವಕಿಯು ಗರ್ಭಿಣಿಯೂ ಕೂಡ.
ಅವಳನ್ನು ನಾನು ಈಗ ಕೊಂದರೆ ಇಡೀ ಜೀವಮಾನದಲ್ಲಿ ಒಳ್ಳೆಯ ಕಾರ್ಯಗಳಿಂದ ಪಡೆದುಕೊಂಡ ನನ್ನ ಕೀರ್ತಿಯು ನಾಶವಾಗುತ್ತದೆಂದು ಆಲೋಚಿಸುತ್ತಿದ್ದನು. ಇವತ್ತಿನ ಸಂಚಿಕೆಯನ್ನು ಆಸ್ವಾದಿಸಿದ ಸರ್ವರಿಗೂ ಶುಭವಾಗಲೆಂದು Srikrishnarpanamasthu ವತಿಯಿಂದ ಪ್ರಾರ್ಥಿಸುತ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.